ಮಹಿಳಾ ಭಕ್ತಾದಿಗಳು ಈ ಕಡೆ ಬನ್ನಿ, ಬ್ಯಾರಿಕೇಡ್ ಕೊಟ್ರು ಈ ಕಡೆ ಬನ್ನಿ, ಬಟ್ಟೆ ಎಲ್ಲ ಅಲ್ಲಿ ಹಾಕ್ಬೇಡಿ, ಅಲ್ಲಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಬ್ಯಾರಿಕೇಡ್ ಹತ್ರ ಹೋಗ್ಬೇಡಿ, ಬನ್ನಿ ಈ ಕಡೆ. ಫೋಟೋ ಫೋಟೋ ಅಲ್ಲಿ ಕಳಿಸಿ ಈ ಕಡೆ. ತಪ್ಪ ನೀವು ಬಾಕಿ ತಂದ್ಕೊಟ್ರೆ ಎಲ್ಲ ಎಲ್ಲ ಇರ್ತಾರೆ, ಯಾರು ಈಚೆ ಬರಲ್ಲ. ನೀವು ತಂದ್ಕೊಡ್ಬೇಡಿ ಯಾರು.
ಕಾಪಾಡಿ, ಸಾಲವರು ಮೇಲೆ ಬರ್ಬೇಕು. ಜನ ಜಾಸ್ತಿ ಬರ್ತಾ ಇದಾರೆ, ಅಲ್ಲಲ್ಲಿ ಆಟ ಆಡ್ತಾ ಆಟ ಆಡಿಸ್ತಾ ತಿಳ್ಕೊಂಡಿರಿ. ಸಾಲವರು ಮೇಲೆ ಬನ್ನಿ, ಬೇರೆ ಅವಕಾಶ ಮಾಡ್ಕೊಡಿ.
ನಮ್ಮ ಡಬ್ಲ್ಯೂ ಎಸ್ ಫಸ್ಟ್ ಮಾಧವ ಮತ್ತೆ ಇನ್ನೊಬ್ರು ಕೆಳಗಡೆ ಹೋಗಿ ಅಲ್ಲಿ ನದಿ ಹತ್ರ ಹೋಗಿ.
ಸ್ವಲ್ಪ
ಸಾಲವರು ಮೇಲೆ ಬರ್ಬೇಕು, ಜನ ಜಾಸ್ತಿ ಬರ್ತಾ ಇದಾರೆ, ಅಲ್ಲಲ್ಲಿ ಆಟ ಆಡ್ತಾ ಆಟ ಆಡಿಸ್ತಾ ತಿಳ್ಕೊಂಡಿರಿ. ಸಾಲವರು ಮೇಲೆ ಬನ್ನಿ, ಬೇರೆ ಅವಕಾಶ ಮಾಡ್ಕೊಡಿ.
ನಮ್ಮ ಡಬ್ಲ್ಯೂ ಎಸ್ ಫಸ್ಟ್ ಮಾಧವ ಮತ್ತೆ ಇನ್ನೊಬ್ರು ಕೆಳಗಡೆ ಹೋಗಿ ಅಲ್ಲಿ
ನನ್ನ ಹೆಸರು ಸಂತೋಷ್ ಅಂತ. ನಾವು ಸಂತೂರು ಬೆಳಗಾಂದವರು. ಇಲ್ಲಿ ಮೈಸೂರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿ ಎಂಟು ವರ್ಷ ಸರ್ವಿಸ್ ಮಾಡಿದ್ದೀವಿ. ಈಗ ನಾವು ಎರಡು ಸಾವಿರದ ಹತ್ತೊಂಬತ್ತರ ಆಲ್ರೆಡಿ ಇಲ್ಲಿ ಬಂದಿದ್ವಿ.
ಬೆಂಗಳೂರು ಚೌಡ್ರಪಾಳ್ಯ ಜಾನಕಿ ಅವ್ರು ಕಾಯ್ತಾ ಇದಾರೆ.
ಈಗ ಎರಡನೇ ಬಾರಿ ಬಂದು ಬರ್ತಿರೋದು.
ಬೆಂಗಳೂರು ಚೌಡ್ರಪಾಳ್ಯ ಜಾನಕಿ ಅವರು ಕಾಯ್ತಾ ಇದ್ದಾರೆ ವೇದಿಕೆ ಹತ್ರ.
ಈಗ ಇಲ್ಲಿ ನಾವು ಮುಂಚೆ ಅನ್ಕೋತ ಹೋಗಿದ್ದು ಸ್ವಲ್ಪ ಆಗಿದೆ ಎಲ್ಲ.
ಅರ್ಧ ಗಂಟೆಯಿಂದ ಇಲ್ಲ ಕಾಯ್ತಾ ಇದ್ದಾರೆ.
ಮತ್ತೆ ತಿರ್ಗಾ ಮಹಾಕುಂಭ ಬಂದಿದ್ದೀವಿ.
ದಯವಿಟ್ಟು ಅವ್ರ ಕಡೆಗೆ ಹಣ ಇದ್ರೆ ಬಂದು ಕರ್ಕೊಂಡೋಗಿ.
ಚೆನ್ನಾಗಿದೆ, ಜನ ಜಾಸ್ತಿ ಬರ್ತಾ ಇದ್ದಾರೆ ವರ್ಷದಿಂದ ದಿನದಿಂದ ದಿನಕ್ಕೆ.
ಬೆಂಗಳೂರು ಚೌಡ್ರಪಾಳ್ಯ ಜಾನಕಿ ಅವರು ಮೈಕ್ ಹತ್ರ ಇದ್ದಾರೆ, ಬಂದು ಕರ್ಕೊಂಡೋಗಿ.
ಮೂರನೇ ದಿನ ಹುಣ್ಣಿಮೆ ಅದು ಚೆನ್ನಾಗಿದೆ.
ಬೆಂಗಳೂರು ಚೌಡ್ರಪಾಳ್ಯ ಮಹಿಳೆಯರು ಬ್ಯಾರಿಕೇಡ್ ಹತ್ರ ಹೋಗ್ಬೇಡಿ ಅಂತ ಹೇಳ್ತಾ ಇದೀವಿ, ಅಲ್ಲೇ ಹೋಗ್ತಾ ಇದ್ದಾರೆ, ಆಳ ಇದೆ, ಜಾಸ್ತಿ ಆಯ್ತು ಜನ ಅಲ್ಲಿ.
ದಿನದಿಂದ ದಿನಕ್ಕೆ ಜಾಸ್ತಿ ಜನ ಬರ್ತಾ ಇದ್ದಾರೆ, ಚೆನ್ನಾಗಿದೆ. ಎಲ್ಲ ಜನ ಫುಲ್ಲು ಒಂದು ಒಳ್ಳೆ ಅಭಿಪ್ರಾಯ ತೋರಿಸಿದ್ದಾರೆ. ಅಲ್ಲಿ ಕೂಡಲ ಸಂಗಮದಲ್ಲಿ ಯಾವ ಥರ ಮಾಡಿದಾರಲ್ಲ ಪ್ರಯಾಗ್ರಾಜಲ್ಲಿ, ಅದೇ ಥರ ಇಲ್ಲಿನೂ ಜನ ಅದೇ ಥರ ಒಂದು ಒಂದು ಜನ ಎಲ್ಲ ಒಂದು ಅಭಿವ್ಯಕ್ತಿ ಪಡಿಸಿ ಎಲ್ಲ ಬಂದಿದ್ದಾರೆ, ಚೆನ್ನಾಗಿ ತೋರಿಸ್ತಿದ್ದಾರೆ.
ಗಂಟೆಗಳು ಮಹಿಳೆಯರು ಶಾಂತಿ ಮೇಲೆ ಕಾಪಾಡಿ, ತುಂಬಾ ಸ್ಥಳ ಮಾಡಿ ಬನ್ನಿ, ಮೇಲೆ ಬನ್ನಿ. ಬ್ಯಾರಿಕೇಡ್ ಟಚ್ ಮಾಡಿಡಿ, ಬಲಗೋದ್ರೆ ಆಳಕ್ಕೆ ಹೋಗ್ಬಿಡ್ತೀರಾ.
ಮಾ ವರ್ಷಕ್ಕೊಮ್ಮೆ ಬ- ಇದು ನಾಲ್ಕು ವರ್ಷಕ್ಕೊಮ್ಮೆ ಅಥವಾ ಐದು ವರ್ಷಕ್ಕೊಮ್ಮೆ ಬರ್ತಾ ಇರೋದು. ಇದು ಒಳ್ಳೆಯ ಅಭಿಪ್ರಾಯ ಇದೆ ಜನರದ್ದು ಮಹಾಕುಂಭಮೇಳದಿಂದ.
ಪೇಪರ್ ಅವರು ಮಹಿಳೆಯರು ಹಿಂದೆ ಕಳ್ಸಪ್ಪ, ನೀವು ಬ್ಯಾರಿಕೇಡ್ ಹಾಕ್ತಾರೆ.
ಇದರಿಂದ ಒಂದೇನೋ ದೇವ ಜನರದ್ದೊಂದು ಕಷ್ಟ ಕಾರ್ಪಣ್ಯಗಳು ಏನೋ ಹೋಗ್ತಾವ ಅಂತ ಅನ್ಕೊಂತಿದೀವಿ.
ನೀನು ಆ ಹುಡುಗನ ಜೊತೆ ಒಳಗೆ ಬಂದಿದೆಯಲ್ಲಪ್ಪ.
ಹಂಗೆ ನಮಗೂ ಆಗಿದೆ, ಅನುಕೂಲ ಆಗಿದೆ ಇದರಿಂದ. ಮುಂಚೆ ಬಂದಿದ್ವಿ, ಅದು ಎರಡನೇ ಬಾರಿ ಬರ್ತಾ ಇರೋದು.
ತೆಪ್ಪ ತೆಪ್ಪ
ಕಾಯ್ತಾ ಇದ್ದಾರೆ ಮೈಕ್ ಹತ್ರ ಬನ್ನಿ.
ಸರ್, ನಾವು ಅಲ್ಲಿ ಪ್ರಯಾಗರಾಜಕ್ಕೆ ಹೋಗಕ್ಕಾಗ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಡ್ಯೂಟಿ ಇರೋ ಕಾರಣಕ್ಕೆ ಅಲ್ಲಿ ಹೋಗಕ್ಕಾಗಲಿಲ್ಲ.
ನಮ್ಮ ಪೊಲೀಸ್ ಸ್ಟಾಫ್ ಎಲ್ಲಿದ್ದೀರಾ?
ನಮ್ಗೆ ಇಲ್ಲೇ ಅನುಕೂಲ ಆಯ್ತು, ಬರೋಕೆ ಅನುಕೂಲ ಆಯ್ತು ಮೈಸೂರಿಂದ ಇಲ್ಲಿ ಬರೋಕೆ.
ಜನ ಜಾಸ್ತಿ ಆಗ್ತಾರೆ, ಬನ್ನಿ ಮುಂದೆ ಬನ್ನಿ. ಕಳ್ಸಿ ಅಲ್ಲಿ ನದಿಯಿಂದ ಹೊರಗಡೆ ಕಳ್ಸಿ.
ಅಲ್ಲಿ ಹೋಗದೆ ಇದ್ದಕ್ಕೂ ಇಲ್ಲಿ ಇಲ್ಲಿ ಬಂದು ಅನುಕೂಲ ಆಗಿದೆ ನಮ್ಗೆ ಅಷ್ಟೇ.
ಹೋಮ್ ಗಾರ್ಡ್ಸ್ ಎಲ್ಲಿದ್ದೀರಾ?
ಪ್ರಯಾಗರಾಜದಿಂದ ಹೋಗ್ಲಿಕ್ಕೂ ಇಲ್ಲಿ ಟಿ ನರಸೀಪುರಕ್ಕೆ ಬಂದು ಹೋಗಿದ್ದು ಒಂದು ಒಳ್ಳೆ ಅನುಕೂಲ ಆಯ್ತು ಅಂತ ಅನ್ಕೋತೀನಿ ಅಷ್ಟೇ.
ತೇಜಸ್ವಿನಿ ಎಲ್ಲಿದ್ದೀರಾ? ಅಲ್ಲಿ ಹೊರಗಡೆ ಹೋಗಿ ಕಳ್ಸಿ.